ಕೆಲಸ ಮಾಡ್ತಕ್ಕಂಥದ್ದು ಒಬ್ಬ ಚರ್ಚೆ ಮಾಡಲಿಲ್ಲ ವಿಚಾರ, ಒಬ್ಬನು ಮಾತಾಡಲಿಲ್ಲ, ಯಾರು ಅದ್ರ ಬಗ್ಗೆ ವಿಶೇಷವಾದ ಪ್ಯಾಕೇಜ್ ಮಾಡೋಕ್ಕೂ ಬರಲಿಲ್ಲ. ಇವತ್ತು ಕಂದಾಯ ಇಲಾಖೆ ಆಗಲಿ ಮತ್ತು ನಮ್ಮ ಗ್ರಾಮ ಪಂಚಾಯಿತಿ ಆಗಲಿ ಸಂಬಂಧಪಟ್ಟಂಥ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಎಷ್ಟು ತಾಲೂಕಲ್ಲಿ, ಮೈಸೂರು ವ್ಯಾಪ್ತಿಯಲ್ಲಿ ನಮ್ಮ ತಾಲೂಕು ನಿಮ್ಮ ತಾಲೂಕಲ್ಲಿ ಎಷ್ಟು ಬೆಳೆ ನಷ್ಟ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂಥ ವೈಜ್ಞಾನಿಕ ವರದಿ ಏನು ತಯಾರು ಮಾಡಿದ್ರಿ ನೀವು? ತಹಸೀಲ್ದಾರರಾಗಿ ಮತ್ತು ಜಿಲ್ಲಾಧಿಕಾರಿಗಳಿರ್ತಕ್ಕಂಥವ್ರನ್ನ ಯಾರು ನಮ್ಮ ಜಿಲ್ಲೆಯ ತಾಲೂಕಿಗೆ ವಿಶೇಷ ಪ್ಯಾಕೇಜ್ ಬೇಕು ಅಂತೇಳಿ ಯಾರು ನೀವು ವರದಿ ಕೊಟ್ಟಿದ್ದೀರಾ ಸರ್ಕಾರಕ್ಕೆ? ಆ ಕೆಲಸ ಆಗಿದೆಯಾ? ಯಾಕೆ ಮಾಡೋಕ್ಕಾಗಿಲ್ಲ ನೀವು? ವೈಜ್ಞಾನಿಕವಾಗಿ ನಷ್ಟ ಆಗಿದೆ ಅಂತೇಳಿ ಎಲ್ಲ ಮಾಧ್ಯಮದವರು ಚರ್ಚೆ, ಎಲ್ಲ ಪತ್ರಿಕೆಯವರೆಲ್ಲರೂ ಕೂಡ ವರದಿ ಮಾಡ್ತಾವ್ರೆ. ಅಧಿಕಾರಿಗಳಿಗೂ ನಿಮಗೂ ಗೊತ್ತು, ಎಲ್ಲರೂ ನೋಡಿದಿರಿ. ಆದರೆ ಒಬ್ಬ ಅಧಿಕಾರಿ, ಒಬ್ಬ ಸಂಬಂಧಪಟ್ಟಂಥವರು, ರೆವಿನ್ಯೂ, ತೋಟಗಾರಿಕೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಎಲ್ಲ ಜಾಯಿಂಟ್ ಆಗಿ ಒಂದು ಸಮೀಕ್ಷೆ ಮಾಡಿ ವೈಜ್ಞಾನಿಕವಾಗಿ ಬೇಕು ಅಂತೇಳಿ ಯಾವ್ದಾದ್ರು ನಮ್ಮ ಈ ಭಾಗದಲ್ಲಿ ಗೆದ್ದಿರ್ತಕ್ಕಂಥ ಎಮ್ ಎಲ್ ಎ ಆಗ್ಬೋದು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗ್ಬೋದು, ನಮ್ಮ ಕರಿಬೇಡಪ್ಪ ರೈತರನ್ನ ನೀವು ಸಂಬಂಧಪಟ್ಟ ಅಧಿಕಾರಿಗಳು ನಿಮಗೂ ಕೋಡ್ ಆಫ್ ಕಂಡಕ್ಟ್ ಇಲ್ವಲ್ಲ, ವರದಿ ಇದಕ್ಕೆ ಬೇಕಾದದ್ದು ಇಷ್ಟು ಹಣ ಬೇಕು ನಮ್ಮ ತಾಲೂಕಿಗೆ, ನಮ್ಮ ಜಿಲ್ಲೆಗೆ ಇಷ್ಟು ಹಣ ಬೇಕು ಅಂತಕ್ಕಂಥದ್ದನ್ನ ಯಾರು ನೀವು ಚರ್ಚೆ ಮಾಡಿ ಕೊಟ್ಟಿದ್ರೆ ಅದೊಂದು ವರದಿ ಕೊಡಿ ನಮ್ಗೆ. ಯಾರು ಮಾಡಿಲ್ಲ ನೀವು ಆ ಕೆಲಸನೀಗ. ಸುಮ್ಮನೆ ರೈತರು ಕುಂದು ಕೊರತೆ ಸಭೆ ಮಾಡ್ತೀವಿ, ರೈತರು ಚರ್ಚೆ ಮಾಡ್ತೀವಿ ಅಂತ ಹೇಳ್ತೀವಿ, ನಮ್ಮ ಬಾಯಿ ಚಪಲಕ್ಕೆ ನಾವೆಲ್ಲ ಹೋಗಿ ಒಂದೊಂದು ಮಾತಾಡ್ತೀವಿ, ನಾವು ಹೋಗ್ತೀವಿ, ಮತ್ತೆ ಅದು ಏನಾಯ್ತು ಅಂತ ನಾವು ಫಾಲೋ ಅಪ್ ಮಾಡಲ್ಲ. ಅಧಿಕಾರಿಗಳಂತೂ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಈಗ ನಮಗೆ ಬೇಕಾಗಿರ್ತಕ್ಕಂಥದ್ದು ವೈಜ್ಞಾನಿಕವಾಗಿ ನಮ್ಮ ಇಲ್ಲಿ ಒಂದು ರೆಸಲ್ಯೂಷನ್ ಆಗಬೇಕು. ನಮ್ಮ ತಾಲೂಕಿನ ಮೈಸೂರು ತಾಲೂಕು ವ್ಯಾಪ್ತಿನಲ್ಲಿ ಎರಡು ಮೂರು ತಾಲೂಕು ಅಟ್ಟ ಅಟ್ಯಾಚ್ ಆಗಿ ಬರ್ತಕ್ಕಂಥ ತಾಲೂಕು ವ್ಯಾಪ್ತಿನಲ್ಲಿ ಎಷ್ಟು ಬೆಳೆ ನಷ್ಟ ಆಗಿದೆ ಅಂತಕ್ಕಂಥ ಅವ್ರು ಹೇಳಿ, ವಿಶೇಷ ಪ್ಯಾಕೇಜ್ ಕೋರಿ ಎಷ್ಟು ಕೇಳಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಮತ್ತು ಸರ್ಕಾರದ ಮಂತ್ರಿಗಳ ಲೆವೆಲ್ ಏನು ಉತ್ತರ ಬಂದು ಹೇಳಿ, ಯಾವುದೂ ಇಲ್ಲ. ನೇರವಾಗಿ ಇವತ್ತು ಬೇಕಾಗಿರೋದು ನಷ್ಟ ಹೊಂದಿರತಕ್ಕಂಥ ರೈತನಿಗೆ ಪರಿಹಾರ ಬೇಕು. ಛಾವಣಿ ಹೊಂಟೋಗೈತೆ, ಕುರಿ ಕೋಳಿ ಎತ್ತು ಎಮ್ಮೆ ದನಗಳು ಸತ್ತಿದ್ದಾವೆ. ಎಷ್ಟು ಸಂಬಂಧಪಟ್ಟ ಪಶುಪಾಲನೆ ಇಲಾಖೆಯವರು ಎಷ್ಟು ಎಷ್ಟು ವರದಿ ಮಾಡಿದ್ದಾರೆ ನಿಮಗೆ, ಎಷ್ಟು ಪರಿಹಾರ ಕೊಡ್ತಾರೆ? ಒಂದು ಕೋಳಿ ಸತ್ತರೆ ನಲ್ವತ್ತು ರೂಪಾಯಿ, ಒಂದು ಕೋಳಿ ಸತ್ತರೆ ನಲ್ವತ್ತು ರೂಪಾಯಿ, ಒಂದು ಸಾವಿರ ಕೋಳಿ ಸತ್ತರೆ ನಾನ್ನೂರು ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ. ಭಾಳ ಒತ್ತಾಯ ಮಾಡಿ ಮಂತ್ರಿ ಎಮ್ ಎಲ್ ಎ ಅದಕ್ಕೆಲ್ಲ ಲೆಟ್ರ್ ಬರೆದು ಮಾಡಿದ್ರೆ ಇಲ್ಲ ಆದರೆ ಬರೀ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಮೇಲೆ ಕೊಡ್ತೀರಾ ನೀವು? ಕೋಳಿ ಸತ್ತರೆ, ಹಸು ಸತ್ತರೆ, ಕುರಿ ಸತ್ತರೆ ನಾವು ಎಷ್ಟಾರು ಸಾಯಿಲಿ ಐದು ಸಾವಿರ. ಅಂದರೆ ನಿಮ್ಮ ಮಾನದಂಡ ಇದೆಯಲ್ಲ, ಆ ಮಾನದಂಡವನ್ನು ಬದಲಾಯಿಸಿ ನಾವು ಕೇಳ್ತಾ ಇರ್ತಕ್ಕಂಥದ್ದು ವೈಜ್ಞಾನಿಕವಾಗಿ ಕೊಡಿ. ವೈಜ್ಞಾನಿಕವಾಗಿ ಕೊಡಬೇಕು ಅಂತ ಹೇಳಿದ್ರೆ ಗ್ರಾಸ್ ರೂಟ್ ಇರ್ತಕ್ಕಂಥ ಈಗ ಜಮೀನಿನಲ್ಲಿ ಒಂದು ಕಾಳು ಬಿತ್ತಿನ ಬೆಳೆದ್ರೆ ಮಾತ್ರ ಒಂದು ಕ್ವಿಂಟಲ್ ಮಾರಕ್ಕೆ ಸಾಧ್ಯ. ನಾನೇ ಒಂದು ಕಾಳು ಬಿತ್ತೇನೆ, ಮನೇಲಿ ಸುಮ್ಮ ಕೈ ಕತ್ಕೊಂಡು ಕೂತ್ಕೊಂಡ್ರೆ ನಿಮ್ಗೆ ಒಂದು ಕೆ ಜಿ ಎಲ್ಲಿ ಸಿಗುತ್ತೆ? ಒಂದು ಕ್ವಿಂಟಲ್ ಮಾರ ದಳ್ಳಾಳಿ ಎಲ್ಲಿ ತಗೋತಾನೆ? ಒಂದು ಟನ್ ಮಾರ ಎಲ್ಲಿ ಸಿಗ್ತದೆ? ಅಂದರೆ ನೀವು ಕೆಳಮಟ್ಟದ ಹಂತ ಅಧಿಕಾರಿಗಳು, ನೀವು ನಿಮ್ಮ ಇವನಿಗೆ ಬಿಡ್ಬೇಕೇನಂತ, ನೋಡಪ್ಪ ನನ್ನ ತಾಲೂಕಲ್ಲಿ ಇಷ್ಟು ಸಮಸ್ಯೆ ಅದ, ಟ್ರಾನ್ಸ್ಫರ್ ಆದ್ರೆ ಬೇರೆ ಕಡೆ ಮಾಡ್ರಿ ಕೆಲಸನೀಗ. ಯಾವ ನಾವು ಟ್ರಾನ್ಸ್ಫರ್ ಮಾಡಕ್ ನಿಮ್ನೀಗ ನೀವು ಒರಿಜಿನಲ್ ಕೆಲಸ ಮಾಡಿದ್ರೆ ನೀವು ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅಡ್ಜೆ ಅಲ್ಲಿ ಯಾರು ಹೆವಿ ವೆಹಿಕಲ್ ಅಡ್ಜಸ್ಟ್ ಮಾಡ್ಕೊತಾರೆ ಅಂತಂದ್ರೆ, ಅಧಿಕಾರಿಗಳು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ರೆ ರೈತರಿಗೆ ನ್ಯಾಯ ಎಲ್ಲಿ ಸಿಗ್ತದೆ? ನಾವು ಯಾರನ್ನ ಕೇಳೋ, ಯಾರನ್ನ ಕೇಳೋಕ್ಕಾಗ್ತದೆ ಹೇಳಿ? ಆ ಉದ್ದೇಶಕ್ಕೆ ಈಗ ಏನು ಹೇಳ್ಬೇಕು, ನೀವು ಗ್ರಾಸ್ ರೂಟ್ ಲೆವೆಲ್ಲಿ ನೀವು ಎಷ್ಟು ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನ ನೀವು ಸರಿ ಮಾಡಿ ಅದನ್ನ ಸಂಬಂಧಪಟ್ಟಂತ ಇಲಾಖೆ ಕೊಟ್ಟಿರ್ತಕ್ಕಂಥ ಕಾಪಿ ಕೊಡಿ, ನಮಗೆ ದಾಖಲೆ ಕೊಡಿ. ಇರೋವನ್ನ ಯಾರು ಕೆಲಸ ಮಾಡಲ್ಲ ಅನ್ನೋ ಕುತ್ತಿಗೆ ಪಟ್ಟಿ ಹಿಡಿದು ಕೆಲಸ ಮಾಡ್ತಾಕ ದಮ ಕೊಟ್ಟ ದೇವರು. ನೀವು ಕೈ ಕಟ್ಕೊಂಡು ನಿಂತ್ಕೋಬೇಕು ಮಂತ್ರಿ ಎಮ್ ಎಲ್ ಎಗಳು ತಾವು. ನಾವು ಕೈ ಕಟ್ಕೊಂಡು ನಿಂತ್ಕೊಳ್ಳಲ್ಲ, ಮಾಡು ಅಂತೇಳಿ ಟೇಬಲ್ ಕೊಟ್ಟು ಕೆಲಸ ಮಾಡಿಸ್ತೀವಿ ನಾವು. ನಾವು ಯಾವಂತ ನೂರು ರೂಪಾಯಿ ಲಂಚಕ್ಕೆ ಕೈ ಕೊಟ್ಟಲ್ಲ. ಯಾವನ್ ಮೇಲೂ ಲೋಕಾಯುಕ್ತದಲ್ಲಿ ಕೇಸ್ ಆಗಿಲ್ಲ, ಯಾವನ್ ಮೇಲೂ ಎ ಸಿ ಬಿಲ್ ಕೇಸ್ ಆಗಿಲ್ಲ. ಸರ್ಕಾರ ಮಾಡಿರ್ತಕ್ಕಂಥದ್ರಲ್ಲಿ ಎಲ್ಲ ಅಧಿಕಾರಿಗಳು ಭ್ರಷ್ಟರು, ಮಂತ್ರಿ ಎಮ್ ಎಲ್ ಎಗಳ ಮೇಲೆ ಆಗಿರೋದು. ಇವತ್ತು ಬೀದಿಗೆ ಬಂದನ ರೈತ ನೂರು ರೂಪಾಯಿ ಬಂದಿಲ್ವಲ್ಲ ಸರ್ ಪರಿಹಾರ ನಷ್ಟ, ಬೆಳೆ ನಷ್ಟ ಪರಿಹಾರ ನೂರು ರೂಪಾಯಿ. ಅದ್ಯಾವುದೋ ಎರಡು ಸಾವಿರ ಹಾಕ್ತೀವಿ ಅಂದರು, ಐವತ್ತು ರೂಪಾಯಿ ಬಂತು, ನೂರು ರೂಪಾಯಿ ಬಂತು, ಎಪ್ಪತ್ತೈದು ರೂಪಾಯಿ ಬಂತು, ಎರಡು ಸಾವಿರ ರೂಪಾಯಿ ಗಂಟು.
ಸರ್, ಹೆಕ್ಟೇರ್ಗೆ ಹೇಳ್ತದೆ, ಕುಂಟೆಗೆ ಇಪ್ಪತ್ತು ರೂಪಾಯಿ ಬರ್ತದೆ ಅಷ್ಟೇ ಅದು.
ಅಂದರೆ ಇವ್ರ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಬರ ಪರಿಹಾರನೂ ಕೂಡ ವೈಜ್ಞಾನಿಕವಾಗಿ ನಿಮ್ಮ ತಾಲೂಕು ತಹಸೀಲ್ದಾರ್ ಲೆವೆಲ್ಲೇ ಬರ್ತದೆ.
ಹೆಕ್ಟೇರ್ ಅಂದರೆ ಎರಡೂವರೆ ಎಕರೆ.
ಬೆಳೆಗಳಿಗೆ ಷರತ್ತು ಮಾನದಂಡ ಸ ವರ್ಣ ಹೋಬ್ಳಿನಲ್ಲಿ ಜೋಳ, ರಾಗಿ, ಹಸುರು ಇವು ಬೆಳೆದಿದ್ರು ಮಾತ್ರ ಆ ಟೈಮ್ಲಿ ಉಳುಮೆ ಮಾಡಿರ್ಬೇಕು, ಅವ್ನು ಹಾಕಿರ್ಬೇಕು. ಆ ಮೂರು ಬೆಳೆಗಳಿಗೆ ಮಾತ್ರ ಬೆಳೆ ನಷ್ಟ ಆಗಿದ್ರೆ ಮಾತ್ರ ಅವನು ಪರಿಹಾರ ಬರ್ತಕ್ಕಂಥದ್ದು. ಇನ್ನು ಬೇರೆ ಬೆಳೆ ಹಾಕನಲ್ಲ, ಅವನೇನು ಮಾಡೋದು? ಅವನು ನಷ್ಟ ಆಗಿಲ್ವಾ? ಅವನು ಬರ ಬಂದಿಲ್ವಾ? ಅವನು ಬೇರೆ ಸಪ್ರೇಟಾಗಿ ಮಳೆ ಊದಿದ್ದ ಅವನ ಜಮೀನಿಗೆ. ನೀವು ಮಾನದಂಡವನ್ನು ಬೆಳೆ ವಿಮೆ ಮಾಡ್ತಕ್ಕಂಥದಕ್ಕೆ ಏನು ಅದು ಅಳವಡಿಸಿದಿರಿ, ಅದೇ ಮಾನದಂಡವನ್ನು ಇದಕ್ಕಿಟ್ಟು ರೈತರ ಮೇಲೆ ಚಪ್ಪಡಿ ಎಳೆದ್ಬಿಟ್ರಿ ಅಧಿಕಾರಿಗಳೆಲ್ಲ ಸೇರಿ.